ಎಲ್ಲರಿಗೂ ನಮಸ್ಕಾರ. ಹಣ ಆಸ್ತಿ ಎರಡು ಭಾರ, ಒತ್ತು ಹೋಗೋದ ಇಲ್ಲೇ ಬಿಟ್ಟು ಹೋಗೋದ ಎಂಬ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹಣ ಆಸ್ತಿ ಎರಡು ಭಾರ ಒತ್ತು ನಡೆಸೋಕೆ, ಒತ್ತು ಹೋದ್ರೆ ಇಳ್ಸಕ್ ಭಾರ, ಒತ್ತು ಹೋಗೋದ ಇಲ್ಲೇ ಬಿಟ್ಟು ಹೋಗೋದ. ಹಣ ಆಸ್ತಿ ಎರಡು ಭಾರ ಒತ್ತು ನಡೆಸೋಕೆ, ಒತ್ಕೊಂಡೋದ್ರೆ ಇಳ್ಸಕ್ ಭಾರ, ಒತ್ತು ಹೋಗೋದ ಇಲ್ಲೇ ಬಿಟ್ಟು ಹೋಗೋದ, ಒತ್ತು ಹೋಗೋದ ಇಲ್ಲೇ ಬಿಟ್ಟು ಹೋಗೋದ. ಉಸಿರಿರುವಾಗ ಎಲ್ಲ ಭಾರ ಒತ್ತೆ ಇರೋದ, ಉಸಿರಿರುವಾಗ ಎಲ್ಲ ಭಾರ ಒತ್ತೆ ಇರೋದ. ಒತ್ತು ಹೋಗೋ ಉಸಿರು ನಿಂತೋದ್ಮೇಲೆ ಇನ್ನೆಲ್ ಬಂತು ಒತ್ತು ಹೋಗೋದು. ಒತ್ತು ಹೋಗೋ ಉಸಿರು ನಿಂತೋದ್ಮೇಲೆ ಇನ್ನೆಲ್ ಬಂತು ಒತ್ತು ಹೋಗೋದು. ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟು ಹೋಗೇ ಬಿಡೋದು, ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟು ಹೋಗೇ ಬಿಡೋದು, ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟು ಹೋಗೇ ಬಿಡೋದು. ದುಡಿಯೋ ತನಕ ನಮ್ಮ ಹೆಂಡ್ತಿ ಮಕ್ಕಳು ನಮ್ಮನ್ನೆತ್ತಿ ಮೆರೆಸೋದು, ದುಡಿಯೋ ತನಕ ನಮ್ಮ ಹೆಂಡ್ತಿ ಮಕ್ಕಳು ನಮ್ಮನ್ನೆತ್ತಿ ಮೆರೆಸೋದು. ನಮ್ಮ ಹಿಂದೆ ಬರೋದು, ನಮ್ಮ ಹಿಂದೆ ಬರೋದು. ದುಡಿಯೋ ಕೈಯು ನಿಂತೋದ್ಮೇಲೆ ಅವರು ಹೇಳ್ದಂಗೆ ಕೇಳ್ದಂಗೆ, ಹೇಳ್ದಂಗೆ ಕೇಳ್ದಂಗೆ ಅಂಡಿದ್ರೆ ತುತ್ತು ಅನ್ನ ಹಾಕೋದು. ದುಡಿಯೋ ಕೈಯು ನಿಂತೋದ್ಮೇಲೆ ಅವರು ಹೇಳ್ದಂಗೆ ಕೇಳ್ಕೊಂಡಿದ್ರೆ ತುತ್ತು ಅನ್ನ ಹಾಕೋದು. ಇಲ್ಲದೆ ಹೋದ್ರೆ ನಾಯಿ ಅಂತ ನಮ್ಮನ್ ಮೂಲೆಗೆ ತಳ್ಳೋದು, ಇಲ್ಲದೆ ಹೋದ್ರೆ ನಾಯಿ ಅಂತ ನಮ್ಮನ್ ಮೂಲೆಗೆ ತಳ್ಳೋದು, ಮೂಲೆಗೆ ತಳ್ಳೋದು. ಮಾತಿಗೆ ಮಾತು ಬೆಳ್ಸಾಕ್ ಹೋದ್ರೆ ನಮ್ಮನ್ ಮರ್ತೆ ಬಿಡೋದು, ಮಾತಿಗೆ ಮಾತು ಬೆಳ್ಸಾಕ್ ಹೋದ್ರೆ ನಮ್ಮನ್ ಮರ್ತೆ ಬಿಡೋದು. ನಾಯಿ ತುಳ್ದಂಗೆ ಒಂದಿನ ನಮ್ಮನ್ ತುಳ್ದೆ ಬಿಡೋದು, ನಾಯಿ ತುಳ್ದಂಗೆ ನಮ್ಮನ್ನೊಂದಿನ ತುಳ್ದೆ ಬಿಡೋದು, ನಾಯಿ ತುಳ್ದಂಗೆ ನಮ್ಮನ್ನೊಂದಿನ ತುಳ್ದೆ ಬಿಡೋದು. ಹಣ ಆಸ್ತಿ ಎರಡು ಭಾರ ಒತ್ತು ನಡೆಸೋಕೆ, ಒತ್ಕೊಂಡೋದ್ರೆ ಇಳ್ಸಕ್ ಭಾರ, ಒತ್ತು ಹೋಗೋದ ಇಲ್ಲೇ ಬಿಟ್ಟು ಹೋಗೋದ. ಒತ್ಕೊಂಡೋದ್ರೆ ಇಳ್ಸಕ್ ಭಾರ, ಒತ್ತು ಹೋಗೋದ ಇಲ್ಲೇ ಬಿಟ್ಟು ಹೋಗೋದ. ಇಂಥ ಮೂರು ದಿನದ ಬದುಕು ಎಂಬ ಆಟದೊಳಗೆ ಹಣ ಆಸ್ತಿ ಎರಡು ಒತ್ತು ನಡೆಯೋ ಆಸೆಗೆ ಬೀಳೋದು. ಇಂಥ ಮೂರು ದಿನದ ಬದುಕು ಎಂಬ ಆಟದೊಳಗೆ ಹಣ ಆಸ್ತಿ ಎರಡು ಒತ್ತು ನಡೆಯೋ ಆಸೆಗೆ ಬೀಳೋದು. ಆ ಆಸೆ ಹೆಚ್ಚಾದ್ಮೇಲೆ ಹೆಂಡ್ತಿ ಎಂಬ ಮೋಹಕ್ಕೆ ಬೀಳೋದು, ಆ ಆಸೆ ಹೆಚ್ಚಾದ್ಮೇಲೆ ಹೆಂಡ್ತಿ ಎಂಬ ಮೋಹಕ್ಕೆ ಬೀಳೋದು. ಆ ಹೆಂಡತಿ ಎಂಬ ಮೋಹಕ್ಕೆ ಬಿದ್ದು ಮಕ್ಕಳು ಎಂಬ ಭ್ರಾಂತಿ ಒಳಗೆ ಬಿದ್ದೇ ಹೋಗೋದು. ಆ ಹೆಂಡತಿ ಎಂಬ ಮೋಹಕ್ಕೆ ಬಿದ್ದು ಮಕ್ಕಳು ಎಂಬ ಭ್ರಾಂತಿ ಒಳಗೆ ಬಿದ್ದೇ ಹೋಗೋದು. ಆ ಮಕ್ಕಳು ಅನ್ನ ಭ್ರಾಂತಿ ಒಳಗೆ ಒಂದಿನ ವಾಂತಿ ಮಾಡೋದು.
ಆ ಮಕ್ಕಳು ಅನ್ನೋ ಭ್ರಾಂತಿ ಒಳಗೆ ಒಂದಿನ ವಾಂತಿ ಮಾಡೋದು. ವಾಂತಿ ಮಾಡಿದ ಮೇಲೆ ಎಲ್ಲ ಬಿಟ್ಟು ಒಂದಿನ ಸತ್ತೇ ಹೋಗೋದು. ವಾಂತಿ ಮಾಡಿದ ಮೇಲೆ ಎಲ್ಲ ಇಲ್ಲೇ ಬಿಟ್ಟು ಒಂದಿನ ಸತ್ತೇ ಹೋಗೋದು. ವಾಂತಿ ಮಾಡಿದ ಮೇಲೆ ಎಲ್ಲ ಬಿಟ್ಟು ಒಂದಿನ ಸತ್ತೇ ಹೋಗೋದು. ಹಣ ಆಸ್ತಿ ಎರಡು ಬಾರ ಒತ್ತು ನಡೆಸೋಕೆ, ಒತ್ಕೊಂಡೋದ್ರೆ ಇಳ್ಸಕ್ ಬಾರ, ಒತ್ತು ನಡೆಯೋದಾ ಇಲ್ಲೇ ಬಿಟ್ಟು ಹೋಗೋದಾ? ಹಣ ಆಸ್ತಿ ಎರಡು ಬಾರ ಒತ್ತು ನಡ್ಸೋಕೆ, ಒತ್ಕೊಂಡೋಗೋದಾ, ಒತ್ಕೊಂಡೋದ್ರೆ ಇಳ್ಸಕ್ ಬಾರ, ಒತ್ತು ಹೋಗೋದಾ ಇಲ್ಲೇ ಬಿಟ್ಟು ಹೋಗೋದಾ? ಒತ್ತು ಹೋಗೋದಾ ಇಲ್ಲೇ ಬಿಟ್ಟು ಹೋಗೋದಾ? ಒತ್ತು ಹೋಗೋದಾ ಇಲ್ಲೇ ಬಿಟ್ಟು ಹೋಗೋದಾ?